ಮಾಜಿ ಸಚಿವ varthur prakash ಆಪ್ತೆ shwetha gowda ಬಂಧನ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಕರಣದ ತನಿಖೆಯ ವೇಳೆ ಒಂದೊಂದೇ ವಿಚಾರಗಳು ಬಯಲಾಗ್ತಾನೆ ಇದ್ದಾವೆ, ಬೆಚ್ಚಿ ಬೀಳಿಸ್ತಾ ಇದ್ದಾವೆ ಈ ಸ್ಫೋಟಕ ಮಾಹಿತಿಗಳು. ಶ್ವೇತಾಗೌಡಳ ಖತರ್ನಾಕ್ ಚಾಲಾಕಿತನ ಈ ವಿಚಾರಣೆಯ ಸಂದರ್ಭದಲ್ಲಿ ಬಟಾ ಬಯಲಾಗಿದೆ. ತನ್ನದೇ ಆದ ಗ್ಯಾಂಗ್ ಅನ್ನ ಕಟ್ಕೊಂಡಿದ್ದಾಳೆ ಈ ಆರೋಪಿತೆ ಶ್ವೇತಾಗೌಡ. ಈಕೆಯ ಬಗ್ಗೆ
ಹೋಗ್ತಾರೆ. ಅದೇ ರೀತಿ ಈ ಹುಡುಗಿ ಕೂಡ ಬಂದೋಗಿದ್ಲು. ನನ್ನ ಹೆಸರನ್ನ ಬಳಸ್ಕೊಂಡು ಬಂಗಾರದ ಅಂಗಡಿಯಲ್ಲಿ ಹೋಗಿ ಬಂಗಾರ ತಗೊಂಡು ಅದನ್ನ ಮಾರಾಟ ಮಾಡಿರ್ತಕ್ಕಂಥದ್ದು ಅದು ತನಿಖೆಯಿಂದ ನನಗೂ ಕೂಡ ಗೊತ್ತಾಗಿದ್ದು. ಅದು ನಾವು ಅದರಲ್ಲಿ ಯಾವುದೇ ರೀತಿಯಾದಂಥ ನಾನು ಇದರಲ್ಲಿ ಇಲ್ಲ. ಹಾಗಾಗಿ ನನ್ನ ಹೆಸರ ಮೇಲೆ ಅವರು varthur prakash ನಮ್ಗೆ ಪರಿಚಯ ಅಂತೇಳಿ ಈ ಒಂದು ಒಡವೆಗಳನ್ನು ತಗೊಂಡು ಹೋಗಿರ್ತಕ್ಕಂಥದ್ದು. ಹಾಗಾಗಿ ಈ ಸ್ನೇಹಿತರು varthur prakash ಸ್ನೇಹಿತೆ ವಂಚನೆ ಪ್ರಕರಣ ಅಂತೇಳಿ ಎಲ್ಲ ಟಿವಿಗಳಲ್ಲಿ ಬಂತು. ಹಾಗಾಗಿ ನನಗೂ ಕೂಡ ಭಾಳ ಮನಸ್ಸಿಗೆ ನೋವಾಗೈತೆ. ಪತ್ರಿಕೆಗಳಲ್ಲಿ ಕೈ ಮುಗಿದು ಕೇಳ್ಕೊಂತೀನಿ, ಇವತ್ತು ಯಾರೇ ಒಬ್ಬ MLA ಆಗಲಿ ಒಬ್ಬ ಮಿನಿಸ್ಟರ್ ಆಗಲಿ ಮಾರ್ವಾಡಿ ಅಂಗಡಿನಲ್ಲಿ 10 ಗ್ರಾಮ್ ಒಡವೆ ಕೊಡೋದ್ರೆ ಕೂಡ ಯಾರು ಕೊಡಲ್ಲ. ಅಂಥದ್ದು 2 ಕೋಟಿ ರೂಪಾಯಿ ಒಡವೆ ಕೊಟ್ಟವ್ರೆ ಅಂದರೆ ಇದು ನಂಬಕ್ಕೆ ಆಗೋದಿಲ್ಲ. ಹಾಗಾಗಿ ಆಕೆ ಹೋಗಿ ಮಾರ್ವಾಡಿ ಅಂಗಡಿಯನ್ನು ನಂಬಿಸಿ ಈ ಒಡವೆ ತಗೊಂಡಿರ್ತಕ್ಕಂಥದ್ದು. ಇದರಲ್ಲಿ ನಂದು ಯಾವುದೇ ರೀತಿಯಾದಂಥ ಪಾತ್ರ ಇಲ್ಲ. ನಾನು ಸಂಪೂರ್ಣವಾಗಿ ಎಲ್ಲ ಮಾಹಿತಿಯನ್ನು ಕೂಡ ಪೊಲೀಸ್ ಅಧಿಕಾರಿಗಳಿಗೆ ಕೊಟ್ಟಿದ್ದೀನಿ. ಹಾಗಾಗಿ ಆಕೆಯಿಂದ ಎಲ್ಲ ರಿಕವರಿ ಮಾಡ್ತಕ್ಕಂಥ ಕೆಲಸ ಮತ್ತು ಇನ್ನೂ ಸುಮಾರು 20 ಕಂಪ್ಲೇಂಟ್ಗಳು ಈ ಆಕೆ ಮೇಲೆ ಬಂದಿರತಕ್ಕಂಥದ್ದು ಎಲ್ಲ ಹೊಸ ಹೊಸದಾಗಿ ಕೇಸುಗಳು ಕೂಡ ರಿಜಿಸ್ಟರ್ ಆಗ್ತಾ ಐತೆ. ಮತ್ತು ಎಲ್ಲ ರಾಜಕಾರಣಿಗಳದ್ದು ಮತ್ತು ಯಾರು ಬಿಸ್ನೆಸ್ ಮಾಡ್ತಾರೆ, ಯಾರು ಗುತ್ತಿಗೆದಾರರು ಮಾಡ್ತಾರೆ, ಅವ್ರ ಫೋಟೋಗಳು ನಿಕ್ಕೊಂಡು ಅವ್ರ ಫೋನ್ ನಂಬರ್ ನಿಕ್ಕೊಂಡು ಆಕೆ ಎಲ್ಲರ ಹೆಸರುಗಳನ್ನು ದುರುಪಯೋಗ ಪಡ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ಈಗಾಗಲೇ ನಿನ್ನೆ ಪೊಲೀಸ್ ಕಸ್ಟಡಿಗೆ ಕಳ್ಸಿಕೊಟ್ಟಿದ್ದಾರೆ ಅವ್ರನ್ನ. ಹೆಚ್ಚಿನ ವಿಚಾರಣೆಗೆ ಮತ್ತೆ ಅವ್ರು ಕರ್ಸ್ಕೋಬೋದು, ಪೊಲೀಸ್ ಇಲಾಖೆಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಹಾಗಾಗಿ ಏನು ನನ್ನ ಮೇಲೆ ಸುಳ್ಳು ಆರೋಪಗಳ ಬಂದಿತ್ತು ಪತ್ರಿಕೆಗಳಲ್ಲಿ, ಟಿವಿನಲ್ಲಿ, 100ಕ್ಕೆ 100 ನಿರಾಧಾರ. ನಮಗೂ ಆಕೆಗೆ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ. ಎಲ್ಲ ವಿಚಾರಗಳನ್ನು ಪೊಲೀಸ್ ಇಲಾಖೆ ಅಧಿಕಾರಿಗಳ ಮುಂದೆ ನಾನು ಸ್ಪಷ್ಟಪಡಿಸಿದ್ದೀನಿ. ನನಗೆ ಸ್ನೇಹಿತರು ಅಲ್ಲ, ಫ್ರೆಂಡು ಅಲ್ಲ. ಸಾರ್ವಜನಿಕವಾಗಿ ಜೀವನದಲ್ಲಿ ಒಬ್ಬ MLA, ಒಬ್ಬ ಮಾಜಿ ಮಂತ್ರಿ ಅಂದರೆ ಸಾರ್ವಜನಿಕ ಜನ ಬಂದೇ ಬರ್ತಾರೆ. ಆ ಥರ ನಮ್ಮನೆಗೆ ಬಂದೋಗಿರೋದು ಬಿಟ್ಟರೆ ನನ್ನ ಮಕ್ಕಳ ಮೇಲೆ ನನ್ನ ಮಕ್ಕಳ ಹೆಸರು ಕೂಡ ಟಿವಿನಲ್ಲೂ ಕೂಡ ಬಂದ್ಬಿಡ್ತು. ಯಾವುದೇ ರೀತಿಯಾದಂಥ ನಮ್ಮ ಮಕ್ಕಳಿಗಾಗಲಿ ಆಕೆಗಾಗಲಿ ನನಗಾಗಲಿ ಸಂಬಂಧನೂ ಇಲ್ಲ, ಪರಿಚಯನೂ ಇಲ್ಲ. ಒಂದು 25 ದಿವಸ ಬಂದೋಗಿರ್ತಕ್ಕಂಥದ್ದು ನಮ್ಮ ಮನೆಗೆ. ಹಾಗಾಗಿ ಈ ಮಾಧ್ಯಮಗಳಲ್ಲಿ ಬಂದಿರ್ತಕ್ಕಂಥದ್ದು ತಾವು ಮತ್ತೆ ಅದನ್ನ ಪ್ರಸಾರ ಮಾಡಬಾರ್ದು ಅಂತಕ್ಕಂಥ ಮಾತನ್ನು ಸಂದರ್ಭದಲ್ಲಿ ಹೇಳ್ತಾ, ತಾವೆಲ್ಲ ಕೂಡ 9 ಗಂಟೆಯಿಂದ ಇಲ್ಲಿ ಕಾತಿದ್ರೆ ನಾನು ಎಲ್ಲ ಮಾಹಿತಿಯನ್ನು ಕೂಡ ಇಲಾಖೆಗೆ ತಿಳಿಸಿದ್ದೀನಿ ಅಂತ ಹೇಳ್ತಾ ನನ್ನ ಮಾತು ಹೇಳ್ತೀನಿ.
ಅದೇ ಇಷ್ಟೊತ್ತು ಹೇಳಿದ್ದು ಅದೇನೆ, ನೋಟಿಸ್ ಕೊಟ್ಟಿದ್ರು, ನಿಮ್ಗೆ ಯಾವ ದಿವಸ ಆಯ್ತು ಪರಿಚಯ ಆಗಿ ಅಂತೆಲ್ಲ ಹೇಳಿ ಡೀಟೇಲಲ್ಲಿ ಕೇಳಿದ್ರು. 6 ತಿಂಗಳ ಮುಂಚೆ ನಂಗೆ ಪರಿಚಯ ಆಗಿದ್ದು, ಅಷ್ಟು ಬಿಟ್ಟರೆ ಬಂಗಾರದ ಅಂಗಡಿ ಆಗಲಿ ಇನ್ನೊಂದಾಗಲಿ ಮತ್ತೊಂದಾಗಲಿ ನಮ್ಗೇನು ಗೊತ್ತಿಲ್ಲ. ಇದು
ಈಗ ನೀವೇನಾದ್ರೂ ಹಣ ಆಗ್ಲಿ ಒಡವೆ ಆಗ್ಲಿ ಏನಾದ್ರು ವಾಪಸ್ ಕೊಡ್ತೀರಾ sir?
ಸಂಜಯ್ ನಿಮ್ಗೆ ಯಾವಾಗ ಪರಿಚಯ sir? Jewellery shop owner Sanjay ಯಾವಾಗ ಪರಿಚಯ ತಮಗೆ?
ನನಗೆ ಪರಿಚಯ ಹಳಬ್ರವರು, ಹಾಗಾಗಿ ಅವ್ರಿಗೂ ಅವ್ರ ಪಾಪ ಇವರು varthur prakash ಬಗ್ಗೆ ಏನು ಕೂಡ ಅವ್ರು ಹೇಳಿಲ್ಲ. ಜ್ಯುವೆಲರಿ ಶಾಪ್ ಅವರು ಏನು ಈಕೆ ಒಡವೆ ತಗೊಂಡು ಹೋಗಿದ್ದಾಳೆ, varthur prakash ಪರಿಚಯ ಮಾಡಿಸಿದ್ರು ಅಷ್ಟು ಬಿಟ್ಟರೆ ಅವರೇನು ನನ್ನ ಮೇಲೆ ಏನು ಹೇಳಿಲ್ಲ. ಒಂದು ಈಕೆ ಕೂಡ ನನ್ನ ಮೇಲೆ ಏನು ಹೇಳಿಲ್ಲ, varthur prakash ಕೊಟ್ಟಿದ್ದೀನಿ ಅಂತ ಏನು ಹೇಳಿಲ್ಲ ಒಡವೆನ. ಆಕೆ ವೃತ್ತಿನೇ ಕಳ್ತನ ಮಾಡೋದು, ವಂಚನೆ ಮಾಡೋದು, ಅಂಗಡಿಗಳಲ್ಲಿ ವಂಚನೆ ಮಾಡೋದು, ಬೇರೆಯವ್ರಿಗೆ ಮಾರೋದು, ನಮ್ಮಂಥ ಅವ್ರ ಹೆಸರು ಬಳಸ್ಕೊಡೋದು. ಅರ್ಥ ಆಯ್ತಾ? ಅವಕ್ಕೆ ಕಳ್ಳಿ ಬಗ್ಗೆ ಇಷ್ಟೊತ್ತು ಮಾತಾಡೋದು ನನಗೇನೋ ಇಷ್ಟ ಇಲ್ಲ. ಹಾಗಾಗಿ ನಮ್ಮನ್ನು ಬಿಟ್ಬಿಡ್ಬೇಕು ಅಂತೇಳಿ ತಮ್ಮಲ್ಲಿ ಕೇಳ್ತೀನಿ.
ಸರಿ ಸರ್ ಸರ್, ನಿಮ್ಗೆ ಏನಾದ್ರು ಗಿಫ್ಟ್ ರೂಪದಲ್ಲಿ ಹಣ ಇರ್ಬೋದು?
ಏನು ಕೊಟ್ಟಿಲ್ಲ, ನಮಗೂ ಹಾಕಕ್ಕೆ ಸಂಬಂಧ ಇಲ್ಲ. ನಮಸ್ಕಾರ.
ಎಸ್, ಇದು varthur prakash ಅವರ ರಿಯಾಕ್ಷನ್ ನೀವು ಗಮನಿಸ್ತಿದ್ದೀರಾ. ಆಕೆಗೂ ನನಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಕಳ್ಳಿ ಬಗ್ಗೆ ನನ್ಗೆ ಮಾತನಾಡೋದಕ್ಕೆ ಇಷ್ಟ ಇಲ್ಲ ಅಂತ varthur prakash ಅವ್ರು ಹೇಳ್ತಾ ಇದ್ರು. ನೀವು ಅವ್ರಿಗೆ ಗಿಫ್ಟ್ ಕೊಟ್ಟಿದ್ದೀರಲ್ಲ ಅಂತ ಪ್ರಶ್ನೆ ಮಾಡಿದ್ದಕ್ಕೂ ಕೂಡ ನಾನು ಯಾವ ಗಿಫ್ಟ್ ಕೊಟ್ಟಿಲ್ಲ, ಆಕೆಗೂ ನನಗೂ ಸಂಬಂಧ ಇಲ್ಲ, ಸಾರ್ವಜನಿಕ ಜೀವನದಲ್ಲಿ ಆಕೆ ನನ್ನ ಮನೆಗೆ ಬಂದು ಹೋಗಿರ್ಬೋದು, ಆದ್ರೆ 25 ದಿನದ ಹಿಂದೆ ಬಂದು ಹೋಗಿರೋದು, ಆದ್ರೆ ಅದಕ್ಕೂ ನನಗೂ ಸಂಬಂಧ ಇಲ್ಲ. ಆಕೆ ಏನ್ ಚಿನ್ನಾಭರಣ ತೆಗೆದುಕೊಂಡಿದ್ದಾಳೆ, ನನ್ನ ಹೆಸರನ್ನೋ ಅಥವಾ ಇನ್ಯಾರ ಹೆಸರನ್ನೋ ಹೇಳಿರ್ಬೋದು, ಆ ಚಿನ್ನಾಭರಣಗಳನ್ನ ಇನ್ಯಾವುದೋ ಕಡೆ ಹೋಗಿ ಮಾರಾಟ ಮಾಡಿರ್ಬೋದು, ಆದ್ರೆ ನನಗೂ ಅದಕ್ಕೂ ಸಂಬಂಧ ಇಲ್ಲ ಅಂತೇಳಿ ರಿಯಾಕ್ಷನ್ ಕೊಟ್ಟಿದ್ದಾರೆ varthur prakash ಅವರು. ಬಟ್ ಪೊಲೀಸರು ತನಿಖೆ ಮಾಡ್ತಾ ಇದ್ದಂತ ಸಂದರ್ಭದಲ್ಲಿ ಕೆಲವೊಂದು ಫೋಟೋಸ್ಗಳು ಲಭ್ಯವಾಗಿದ್ದಾವೆ. ಆ ಫೋಟೋಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಫೇಸ್ಬುಕ್ ಅಲ್ಲಿ varthur prakash ಮತ್ತೆ shwetha gowda ಇವರಿಬ್ರು ಕೂಡ ಫ್ರೆಂಡ್ಸ್. ಅದರಲ್ಲೂ varthur prakash ಅವರ ಕಡೆಯಿಂದಾನೇ ಶ್ವೇತಾ ಗೌಡಗೆ ಫ್ರೆಂಡ್ ರಿಕ್ವೆಸ್ಟ್ ಹೋಗಿರೋದು ಫೇಸ್ಬುಕ್ನಲ್ಲಿ. ಜೊತೆಗೆ ಆ ಫೋಟೋಗಳೇನು ಗಮನಿಸ್ತಾ ಇದ್ದೀರಲ್ಲ, ಆ ರಿಂಗ್ನ ಅಥವಾ ಉಂಗುರದ ಫೋಟೋ, ಅದು varthur prakash ಅವರು ಶ್ವೇತಾ ಗೌಡಗೆ ಕಳಿಸಿದ್ದಾರೆ ಎನ್ನಲಾದಂತ ಫೋಟೋ. ಹಾಗಾಗಿ ಇಲ್ಲಿ ಸಾಕಷ್ಟು ಅನುಮಾನಗಳಿಗೆ ಕಾರಣ ಆಗಿತ್ತು, ಇವರಿಬ್ಬರಿಗೂ ಏನ್ ಸಂಬಂಧ ಅಥವಾ ನಿಜಕ್ಕೂ varthur prakash ಅವರು ಈಕೆ ಗಿಫ್ಟ್ ಕೊಟ್ಟಿದ್ದಾರಾ, ಇವರ ಸಂಬಂಧಕ್ಕೆ ಸಂಬಂಧಪಟ್ಟಂತೆ ನೋಡೋದಾದ್ರೆ ಎಷ್ಟು ದಿನದ ಫ್ರೆಂಡ್ಶಿಪ್ಪು, ಈ ರೀತಿ ಈಕೆ ಯಾರ್ಯಾರಿಗೆ ವಂಚನೆ ಮಾಡಿದ್ದಾಳೆ, ಎಲ್ಲೆಲ್ಲಿ ಚಿನ್ನಾಭರಣ ಖರೀದಿ ಮಾಡಿದ್ದಾಳೆ ಅಂತ varthur prakash ಅವರು ಹೇಳ್ತಾ ಇದ್ದಾಗೆ ಆ ಚಿನ್ನದ ಅಂಗಡಿಯಲ್ಲಿ
ಕೊಡ್ತೀನಿ ಅಂತ ಹೇಳಿದ್ದಾರೆ.
ಎಷ್ಟು ತಗೊಂಡಿದ್ರು ಸರ್ ಗೋಲ್ಡ್ ಪುಟ್ರೋಡಲ್ಲಿ ನಿಮ್ಮ ಹತ್ರ?
ಅವರು totally 2 kgs 900 grams, 950 grams balance ಇತ್ತು.
950.
ಮುಂಚೆ ಮಾಡಿದ ವ್ಯಾಪಾರದ್ದು ಅವರು ಅಮೌಂಟ್ ಪೇ ಮಾಡಿದರು.
ಸರ್, ಅಲ್ಲಿ varthur prakash ಅವ್ರ ಮನೆ ಅಡ್ರೆಸ್ ಕೊಟ್ಟಿದ್ರು ಅಂತೇಳಿ ಅಲ್ಲಿಗೆ ತಗೊಂಡೋಗಿ ಕೊಟ್ರ ಅಥವಾ ಅವ್ರು ಬಂದು ನಿಮ್ಮ ಜ್ಯುವೆಲ್ರಿಯಿಂದ ತಗೊಂಡೋದ್ರ ಅಂತ?
ಇಲ್ಲ ಇಲ್ಲ, ಅಲ್ಲಿ ಅವ್ರು ಬಂದು ಬಂದು ತಗೊಂಡು ಹೋಗ್ತಾ ಇದ್ರು. ಅವ್ರು ಬಂದು ಬಂದು ತಗೊಂಡು ಹೋಗ್ತಾ ಇದ್ರು.
ಓಕೆ, ಹಾಂ.
ಅಲ್ಲೂ ಒಂದ್ಸರಿ ಡೆಲಿವರಿ ಮಾಡಿದ್ದೀವಿ.
ಸರ್, ಯಾವಾಗಿಂದ ಚಿನ್ನ ಖರೀದಿ ಮಾಡ್ತೀವಿ?
ಇದು 19 8/2024 ಚಿನ್ನ ಖರೀದಿ ಮಾಡಿದ್ದಾರೆ.
varthur prakash ನಿಮ್ಮ ಮನೆಯವ್ರಿಗೂ ಕೊಟ್ಟಿದ್ದೀರಾ ಒಂದ್ಸಲ?
Only once we have just delivered there, but sir was not there and I think so he don't know about this also. ಅವ್ರು ಇರಲಿಲ್ಲ ಅಲ್ಲಿ ಮನೆಯಲ್ಲಿ.
ಅಂದ್ರೆ ಹಾಂ.
ಅಲ್ಲಿಂದ ನಮ್ಮ ಹುಡುಗ, ನಮ್ಮ ಸೇಲ್ಸ್ ಗೈ ಹೋಗ್ಬಿಟ್ಟು ಕೊಟ್ಟಿದ್ದಾರೆ.
ಸರ್, ಇದುವರೆಗೂ ಎಷ್ಟು ಚಿನ್ನನ ಕೊಟ್ಟಿದ್ದೆ ಸರ್? ಅಂದ್ರೆ ಎಷ್ಟು ಹಣ ಅವ್ರು ನಿಮಗೆ ಬಿಸ್ನೆಸ್ ಮಾಡಿ ಕೊಟ್ಟಿದ್ದಾರೆ ಈ ಮುಂಚೆ ಅಂತ ಅವರು?
ಮುಂಚೆ ಸ್ವಲ್ಪ ಬಿಸ್ನೆಸ್ ಮಾಡಿ ಕೊಟ್ಟಿದ್ದಾರೆ, ಅದೆಲ್ಲ ಡೀಟೇಲ್ಸ್ ಇದೆ ನಾನು. ಸೊ ಆಮೇಲೆ ಇದು ಲಾಸ್ಟ್ನಲ್ಲಿ ಬಂದ್ಬಿಟ್ಟು 2 kgs 900 gram ಬಾಕಿ ಇಟ್ಬಿಟ್ಟು, ಇದು ಆಮೇಲೆ ಕೊಡ್ತೀನಿ, ನಾಳೆ ಕೊಡ್ತೀನಿ, ICUನಲ್ಲಿ ಇದ್ದೀನಿ, ಹಾಸ್ಪಿಟಲ್ನಲ್ಲಿ ಇದ್ದೀನಿ, ಈ ಥರ. And this is not for first time. ಅವ್ರು ಮುಂಚೆಯಿಂದ ಈ ಥರ ಮಾಡ್ತಾ ಇದ್ದಾರೆ ಅಂತ ನಮಗೆ ಆಮೇಲೆ ಗೊತ್ತಾಗಿದೆ. ಲೈಕ್ when we were
ನೀವು ಹೋಗ್ಬಿಟ್ಟು varthur prakash ಅವ್ರಿಗೆ ಹೇಳಿದ್ರ ಈ ಥರ ಆಗಿದೆ ಅಂತ?
ಇಲ್ಲ, ಅವ್ರ ಹತ್ರ ನಾನು ಮಾತಾಡಿದ್ದೆ. ಆಮೇಲೆ ಅವರು ಹೇಳಿದ್ರು, ನನಗೂ ಗೊತ್ತಿಲ್ಲಪ್ಪ, ಅವರು 15-20 ದಿವಸದಿಂದ ನಮ್ಮ ಪರಿಚಯ ಇದ್ದಾರೆ ಅಷ್ಟೇ ಅಂತ ಹೇಳಿದ್ರು ಅಷ್ಟೇ.
ಕೇಳ್ಬೇಕೇನು ಸರ್? ಇನ್ನೊಂದು 2.5 ಕೋಟಿ ವರ್ತು ಏನು ಗೋಲ್ಡ್ ಕೊಟ್ಟಿದ್ರ, ವಿತೌಟ್ GST bill ಕೊಟ್ಟಿದ್ದೀರಾ ಅಂತ ನಿಮ್ಮ ಮೇಲೆ ಆರೋಪ ಮಾಡ್ತಾರೆ ಅವರು.
ಇಲ್ಲ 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 sir, we have give proper approval receipts ಹಾಕಿದ್ದೀವಿ ಆ್ಯಂಡ್ ಅಪ್ರೂವಲ್ ಇದ್ದಿದೆ ನಮ್ಮ ಹತ್ರ, ಇದು ಮಾಡಿ ಕೊಟ್ಟಿದ್ದೀವಿ ಕರೆಕ್ಟಾಗಿ.
ನಿಮ್ಮ ಹತ್ರ ತಗೊಂಡು ಚಿನ್ನ ಇವಳೇನು ಮಾಡಿದ್ಲು ಅಂತ ನಿಮ್ಮ ಮಾಹಿತಿ?
ನಮ್ಮ ಪ್ರಾಪರಾಗೇ ಗೊತ್ತಿಲ್ಲ, ಬಟ್ ಇನ್ವೆಸ್ಟಿಗೇಷನ್ ಏನಿದೆ ನಡೀತಾ ಇದೆ. ಇವ್ರು ಹೋಗ್ಬಿಟ್ಟು ಎಲ್ಲೋ ಕರಗಿಸೋದು, ಆ ರಾಮದೇವ್ ಜ್ಯುವೆಲರ್ ಅಂತ ಬಗಲ್ಕುಂಟೆನಲ್ಲಿ ಅಲ್ಲಿ ಏನಾದರೂ ಹೋಗ್ಬಿಟ್ಟು ಅಡ ಇಡೋದು, ಆ ಥರ ಏನಾದರೂ ಕೆಲಸ ಮಾಡಿರ್ಬೋದು.
ಈಗ ಎಷ್ಟು ವಾಪಸ್ ಬಂದಿದೆ ನಿಮಗೆ?
ಅದು ನಮಗಿನ್ನ ಎಷ್ಟು ರಿಕವರಿದು ಮೇಡಮ್ ಹತ್ರ ಡೀಟೇಲ್ ಇದೆ. The police has done a very good job. ಈ ಥರ ಇನ್ವೆಸ್ಟಿಗೇಷನ್ ಆಗತ್ತೆ ನಾನು ತಿಳ್ಕೊಂಡಿರಲಿಲ್ಲ, but they have DCP Devaraj sir ಇರಲಿ, madam Geetha madam and the team, they have done a tremendous job for.
ಬೇರೆ ರಾಜಕಾರಣಿಗಳ ಹೆಸರು ಏನಾದ್ರು ಹೇಳಿದ್ರಾ?
ಇಲ್ಲ ಇಲ್ಲ, ನಾ ಬೇರೆ ರಾಜಕಾರಣಿ ಹೆಸರು ಯಾರು ಹೆಸರು.
ಕೆಲವೊಂದಷ್ಟು ಜ್ಯುವೆಲ್ರಿ ಆಕೆ ನಿಮ್ಮ ಹತ್ರ ತಗೊಂಡೋಗಿದ್ದನ್ನ varthur prakash.